Talikoti ಅರ್ಬನ್ ಬ್ಯಾಂಕ್ ಚುನಾವಣೆ ಓಲ್ಡ್ ಈಸ್ ಗೋಲ್ಡ್ ಪೆನಲ್ ದಿಂದ ನಾಮಪತ್ರ. talikoti ಪಟ್ಟಣದ ಪ್ರತಿಷ್ಠಿತ ಅರ್ಬನ್ ಸಹಕಾರಿ ಬ್ಯಾಂಕ್ ಆಡಳಿತ ಮಂಡಳಿ ಚುನಾವಣೆಗೆ ಸ್ಪರ್ಧಿಸಿರುವ ಓಲ್ಡ್ ಈಸ್ ಗೋಲ್ಡ್ ಪೆನಲ್ ದಿಂದ ಅಭ್ಯರ್ಥಿಗಳು ಇಂದು ನಾಮಪತ್ರ ಸಲ್ಲಿಸಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಮೆರವಣಿಗೆ ನಡೆಸಿದರು. ಬ್ಯಾಂಕಿನ ಚುನಾವಣಾ ಕಚೇರಿಗೆ ಆಗಮಿಸಿ ನಾಮಪತ್ರ ಸಲ್ಲಿಸಿದರು. ವರದಿಗಾರ ವಿಜಯಕುಮಾರ್.
ಪ್ರಮಾಣ ಮಾಡಿ ಹೇಳುವುದೇನೆಂದರೆ, ನಾವಾಗಲಿ ನಮ್ಮ ಸಂಬಂಧಿಕರಾಗಲಿ ಗೆಳೆಯರಾಗಲಿ ಯಾರೂ ಒಂಟಿ ಮತವನ್ನು ಸಿಂಗಲ್ ವೋಟ್ ಕೇಳುವುದಿಲ್ಲವೆಂದು, ನಾವು ಯಾರೂ ಸಿಂಗಲ್ ವೋಟ್ ಕೇಳುವುದಿಲ್ಲವೆಂದು ಶ್ರೀ ಖಾಸ್ಗತೇಶ್ವರನ ಸನ್ನಿಧಿಯಲ್ಲಿ ಪ್ರಮಾಣ ಮಾಡಿ ಹೇಳುತ್ತೇವೆ, ಪ್ರಮಾಣ ಮಾಡಿ ಹೇಳುತ್ತೇವೆ.
ಇವತ್ತಿನ ದಿವಸ 19/1/2025ನೇ ಸಾಲಿನ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಚುನಾವಣೆಗೋಸ್ಕರ ತಾವೆಲ್ಲರೂ ಬಂದಿದ್ದೀರಿ. ಇಲ್ಲಿವರೆಗೆ ನಮ್ಗೆ ಸಹಕಾರ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ನಮಸ್ಕಾರ ತಿಳಿಸುತ್ತಾ, ಸುಮಾರು ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದೊಳಗೆ ನಾವು ಇಲ್ಲಿವರೆಗೂ ಸಹಿತ ನಾವು ಈ ಬ್ಯಾಂಕ್
ಉಳಿಸ್ಬೇಕಾದ್ರೆ ಇದು ಒಂದು ಹಳಿ ಬೆರಟ ಪುನಃ ನಾವು ತಂದು ಅವರ ಸೇವೆಯನ್ನು ನಾವೆಲ್ಲ ಪಡ್ಕೋಬೇಕಂತ ಹೇಳಿ ಇತಿಹಾಸ ಸೃಷ್ಟಿ ಮಾಡೋದಂತ ಹೇಳಿ ಹಳಿ ಬೆರಟ ಇನ್ನೊಮ್ಮೆ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಅವರೆಲ್ಲರಿಗೆ ನಿಮ್ಮ ಮತ ಹಾಕಿ, ಆ ಮತ ಹೆಂಗೆ ಹಾಕಬೇಕು, ಯಾವ ಗ್ರೂಪಿಗೆ ಹಾಕಬೇಕು ಅದನ್ನೆಲ್ಲ ಅಣ್ಣರು ಹೇಳ್ಕೊಡ್ತಾರ. ಅದೇ ಥರನಾಗಿ ನಾವು ನಮ್ಮ ಮನೆಗೆ ಯಾರು ತಾಯಂದಿರು ಅತ್ತಿಗಳು ಅದಾರಲ್ಲ ಅವರಿಗೆಲ್ಲ ಮಾಹಿತಿ ಕೊಟ್ಟು ವೋಟ್ ಲಾಸ್ ಆಗ್ದಂಗ ವೋಟ್ ಮಾಡಿ ಅವರನ್ನ ಬಹುಮತದಿಂದ ಆರಿಸಿ ತಂದು ತಾಳಿಕೋಟೆಯಲ್ಲಿ ಒಂದು ಇತಿಹಾಸ ಸೃಷ್ಟಿಸೋಣ ಅಂತ ಹೇಳಿ.
ನೀವು ನಾವು ಕಾಯೋರು ರಾತ್ರಿ ಕಾವಲುಗರಾಗಿ ಒಂದು ಬ್ಯಾಂಕಿನ ಪೊಲೀಸನಾಗಿ ಕಾವಲನ್ನಾಗಿ ಕಾಯುತ್ತಿದ್ದೇವೆ. ಅದಕ್ಕೆ ಯಾವುದೇ ಥರದ ಧಕ್ಕೆ ಬರಲಾರ್ದಾಗೆ ನಾವು ನೋಡಿಕೊಂಡು ಹೋಗುತ್ತೇವೆ ಅಂತ ಪ್ರಮಾಣ ಮಾಡುತ್ತೇವೆ. ಅದಕ್ಕೆ ತಾವು ದಯವಿಟ್ಟು ಯಾವುದೇ ವಿಚಲಿತ ಆಗದೆ ನಮ್ಮನ್ನು ಪುನಃ 13 ಜನರನ್ನು ತಾವು ಆರಿಸಿ ಕಳಿಸ್ತೀರಿ ಅಂತ ತಿಳ್ಕೊಂಡು ನಾನು ಭಾವಿಸುತ್ತೇನೆ. ತಮ್ಮೆಲ್ಲ ತಾಯಂದಿರು, ಅಮ್ಮನ ಅಣ್ಣ ತಮ್ಮಂದಿರಿಗೂ ನಾನು ಸಾಷ್ಟಾಂಗ ನಮಸ್ಕಾರ ಹಾಕಿ ನಮ್ಮನ್ನು ಕಾಪಾಡಬೇಕಂತ ತಮ್ಮಲ್ಲಿ ಧನ್ಯವಾದಗಳು.